ಪ್ರಶ್ನೆ ಸಂಖ್ಯೆ ಆರು, ಈ ಕೆಳಗಿನ ಪ್ರತಿಯೊಂದು ಸಂಖ್ಯೆಯನ್ನು ಪೂರ್ಣ ವರ್ಗವನ್ನಾಗಿಸಲು ಕನಿಷ್ಠ ಯಾವ ಪೂರ್ಣ ಸಂಖ್ಯೆಯಿಂದ ಭಾಗಿಸಬೇಕು ಅಂತ ಕೇಳಿದರೆ. ಪ್ರಶ್ನೆ ಸಂಖ್ಯೆ ಐದರಲ್ಲಿ ಯಾವ ಸಂಖ್ಯೆಯಿಂದ ಗುಣಿಸಬೇಕು ಅಂತ ಕೇಳಿದರು. ಪ್ರಶ್ನೆ ಆರರಲ್ಲಿ ಯಾವ ಸಂಖ್ಯೆಯಿಂದ ಭಾಗಿಸಬೇಕು ಅಂತ ಕಂಡುಹಿಡಿಯಿರಿ, ಆ ಸಂಖ್ಯೆಯ ವರ್ಗಮೂಲವನ್ನು ಕಂಡುಹಿಡಿಯಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ರೋಮನ್ ಸಂಖ್ಯೆ ಒಂದು ಎರಡುನೂರ ಐವತ್ತೆರಡು ಇದೆ. ಇದನ್ನು ನಾವೇನು ಮಾಡಬೇಕು, ಎರಡರಿಂದ ಭಾಗಿಸಿ ನೋಡಿದಾಗ ಅದು ಎಷ್ಟರಿಂದ ಭಾಗ ಹೋಗುತ್ತೆ ಅಂತ ನೋಡಬೇಕು. ಇದೇನಾಗುತ್ತೆ, ನೂರ ಇಪ್ಪತ್ತಾರರಿಂದ ಭಾಗ ಹೋಗುತ್ತೆ. ಇದಾದ ನಂತರ ನೂರ ಇಪ್ಪತ್ತಾರು ಏನಾಗುತ್ತೆ, ಮತ್ತೆ ಎರಡರಿಂದ ಭಾಗ ಹೋಗುತ್ತೆ. ಎರಡು ಆರಲೆ ಹನ್ನೆರಡು, ಎರಡು ಮೂರಲೆ. ಈ ಅರವತ್ತ್ಮೂರು ಎನ್ನುವುದು ಎರಡರಿಂದ ಭಾಗ ಹೋಗೋದಿಲ್ಲ, ಅದೇನಾಗುತ್ತೆ ಮೂರರಿಂದ ಭಾಗ ಹೋಗುತ್ತೆ. ಮೂರೆರಡಲೆ ಆರು, ಮೂರು ಒಂದಲೇ ಮೂರು. ಈ ಇಪ್ಪತ್ತೊಂದು ಮತ್ತೆ ಮೂರರಿಂದ ಭಾಗ ಹೋಗುತ್ತೆ. ಮೂರು ಏಳೆ ಇಪ್ಪತ್ತೊಂದು. ಏಳು ಮೂರರಿಂದ ಭಾಗ ಹೋಗೋದಿಲ್ಲ, ಅದಕ್ಕೆ ನಾನು ಏನು ಮಾಡ್ತೀನಿ, ಇಲ್ಲಿ ಏಳರಿಂದ ಭಾಗ ಹೋಗುತ್ತೆ. ಏಳು ಒಂದಲೇ ಏಳು ಅಂತ ಬರಿತೀನಿ. ಇವಾಗ ಎರಡು ಇಂಟು ಎರಡು ಇಂಟು ಮೂರು ಇಂಟು ಮೂರು ಇಂಟು ಏಳು ದೊರಿತೀವಿ ನಮಗೆ. ಈ ಎರಡು ಇಂಟು ಎರಡು ಏನಾಗ್ತಿದೆ, ಇದು ಒಂದು ಜೋಡಿ ಆಯಿತು, ಇದು ಒಂದು ಜೋಡಿ ಆಯಿತು. ಆದರೆ ಏಳಕ್ಕೆ ಯಾವುದೇ ಜೋಡಿ ಇಲ್ಲ. ಆದ್ದರಿಂದ ನಾನು ಏನು ಮಾಡ್ತೀನಿ, ಈ ಇದು ಏನಾಗುತ್ತೆ, ಇದು ಒಂದು ಕನಿಷ್ಠ ಸಂಖ್ಯೆ ಆಯಿತು. ಅದಕ್ಕಾಗಿ ನಾನು ಏನು ಮಾಡ್ತೀನಿ, ಎರಡುನೂರ ಐವತ್ತೆರಡನ್ನು ಏಳರಿಂದ ಭಾಗಿಸಬೇಕು. ಯಾಕೆ, ಇದಕ್ಕೆ ಯಾವುದೇ ಜೋಡಿ ಇಲ್ಲ. ಮತ್ತು ಇಲ್ಲಿ ಏನು ಕೊಟ್ಟಿದ್ದಾರೆ, ಭಾಗಿಸಬೇಕು ಅಂತ ಕೊಟ್ಟಿದ್ದಾರೆ. ಇವಾಗ ನೋಡಿ, ಏಳು ಎರಡುನೂರ ಐವತ್ತೆರಡನ್ನು ಏಳರಿಂದ ಭಾಗಿಸಿದಾಗ ಏನಾಗುತ್ತೆ ಅಂತ ನೋಡೋಣ. ಏಳು ಮೂರಲೆ ಇಪ್ಪತ್ತೊಂದು, ಐದರಲ್ಲಿ ಒಂದು ಹೋಯ್ತು, ನಾಲ್ಕು ಸೊನ್ನೆ, ಎಷ್ಟಿದೆ ಇಲ್ಲಿ ಎರಡಿದೆ, ಎರಡು ಉಳಿಸ್ಕೊತೀನಿ. ಏಳು ಆರಲೆ ನಲವತ್ತೆರಡು. ಇವಾಗ ನೋಡಿ ಇಲ್ಲಿ ಎಷ್ಟು ಯಾವ ಸಂಖ್ಯೆ ಬಂತು ಇಲ್ಲಿ ಭಾಗಲಬ್ಧ ಮೂವತ್ತ ಆರು ಬಂತು. ಮೂವತ್ತಾರು ಒಂದು ಪೂರ್ಣ ವರ್ಗ, ಮೂವತ್ತಾರು ಒಂದು ಪೂರ್ಣ ವರ್ಗ ಅಂತ ಬರಿಬೇಕು ಇಲ್ಲಿ. ಇವಾಗ ನೋಡಿ, ಎರಡು ಮತ್ತು ಎರಡು, ಎರಡು ಇಂಟು ಎರಡು, ಮೂರು ಇಂಟು ಮೂರು, ಏಳನ್ನು ಬಿಟ್ಬಿಡ್ಬೇಕು ಇಲ್ಲಿ, ಯಾಕಂದರೆ ಏಳರಿಂದ ಭಾಗಿಸಬೇಕು ಅಂತ ಕೊಟ್ಟಿದ್ದಾರೆ. ಪ್ರಶ್ನೆ ಸಂಖ್ಯೆ ಐದರಲ್ಲಿ ಏನು ಮಾಡಿ ಏನು ಕೊಟ್ಟಿದ್ದಾರೆ ನಮಗೆ, ಐದರಿಂದ ಗುಣಿಸಿ ಅಂತ ಕೊಟ್ಟಾಗ ಮತ್ತೆ ಇನ್ನೊಂದು ಏಳನ್ನು ತಗೋತಿದ್ವಿ. ಆದರೆ ಇಲ್ಲಿ ಭಾಗಿಸಬೇಕು ಅಂತ ಕೊಟ್ಟಾಗ ಏಳನ್ನು ಬಿಟ್ಟು ಉಳಿದಂಥ ಜೋಡಿ ಸಂಖ್ಯೆಗಳು ಇದಾವಲ್ಲ, ಅದರಿಂದ ಅವನ್ನು ಮಾತ್ರ ತಗೋಬೇಕು. ಇಲ್ಲಿ ನೋಡಿ, ಇದೊಂದು ಸ ಜೋಡಿ, ಇದೊಂದು ಜೋಡಿ. ಈ ಎರಡರಿಂದ ನಾನು ಏನು ಮಾಡ್ತೀನಿ, ಎರಡನ್ನು ತೆಗಿತೀನಿ, ಮತ್ತು ಈ ಮೂರರಿಂದ ಮೂರನ್ನು ತೆಗಿತೀನಿ. ಎರಡ ಮೂರಲೆ ಆರು. ಹಾಗಾದರೆ ಮೂವತ್ತಾರರ ವರ್ಗಮೂಲ ಮೂವತ್ತಾರರ ವರ್ಗಮೂಲ ಆರು ಅಂತ ಬರಿಬೇಕು. ಇವಾಗ ನೋಡಿ, ಪ್ರಶ್ನೆ ಸಂಖ್ಯೆ ಎರಡನ್ನು ತಗೊಳ್ಳಿ. ಇದೇ ರೀತಿಯಾಗಿ ಮಾಡಬೇಕಿದೆ. ಇದೇ ರೀತಿಯಾಗಿ ಎಲ್ಲ ಲೆಕ್ಕಗಳನ್ನು ಮಾಡಬೇಕು. ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದು ಅಂತ ಇದೆ. ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದು. ಈ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದು ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತೆ ಅಂತ ನೋಡಬೇಕು. ಇದು ನೋಡಿ, ಎರಡರಿಂದ ಅಂತೂ ಭಾಗ ಹೋಗೋದಿಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ, ಮೂರು ತಗೊತೀನಿ. ಮೂರರಿಂದ ಭಾಗ ಹೋಗುತ್ತೆ ಅಂದರೆ ಮೂರ ಒಂಬತ್ತಲೇ ಇಪ್ಪತ್ತೇಳು, ಎರಡು ಉಳಿತು. ಎರಡು ಉಳಿದಾಗ ಇದು ಇಪ್ಪತ್ತೆರಡು ಆಯಿತು. ಮೂರು ಏಳೆ ಇಪ್ಪತ್ತೊಂದು, ಮೂರು ಐದಲೇ ಹದಿನೈದು. ಈ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದು ಏನಾಗುತ್ತೆ, ಒಂಬೈನೂರ ಎಪ್ಪತ್ತೈದರಿಂದ ಭಾಗ ಹೋಗುತ್ತೆ. ಇವಾಗ ಈ ಒಂಬೈನೂರ ಎಪ್ಪತ್ತೈದು ಮತ್ತೆ ಮೂರರಿಂದ ಭಾಗ ಹೋಗುತ್ತೆ. ಎಷ್ಟರಿಂದ ಅದು? ಮುನ್ನೂರ ಇಪ್ಪತ್ತೈದರಿಂದ ಭಾಗ ಹೋಗುತ್ತೆ. ಇದಾದ ನಂತರ ಇದು ಮೂರರಿಂದ ಭಾಗ ಹೋಗೋದಿಲ್ಲ, ಮುನ್ನೂರ ಇಪ್ಪತ್ತೈದು. ಅದೇನಾಗುತ್ತೆ, ಐದರಿಂದ ಭಾಗ ಹೋಗುತ್ತೆ. ನೋಡಿ, ಇಲ್ಲಿ ಮೂವತ್ತೆರಡು ಇದೆ, ಐದಾರಲೆ ಮೂವತ್ತು, ಎರಡು ಉಳಿತು, ಐದೈದಲೆ ಇಪ್ಪತ್ತೈದು. ಇವಾಗ ಮತ್ತೆ ಏನಾಗುತ್ತೆ, ಇದು ಐದರಿಂದ ಭಾಗ ಹೋಗುತ್ತೆ. ಐದು ಒಂದಲೇ ಐದು, ಎಷ್ಟು ಉಳಿತು, ಒಂದು ಉಳಿತು. ಐದು ಮೂರಲೆ ಹದಿನೈದು, ಹದಿಮೂರು ಒಂದಲೇ ಹದಿಮೂರು. ನಮಗೆ ಸಿಕ್ಕಂಥ ಸಂಖ್ಯೆಗಳೆಷ್ಟು? ಮೂರು ಇಂಟು ಮೂರು, ಐದು ಇಂಟು ಐದು ಇಂಟು ಹದಿಮೂರು. ಇವಾಗ ನೋಡಿ, ಮೂರು ಒಂದು ಜೋಡಿ ಇದೆ, ಐದರದ್ದು ಒಂದು ಜೋಡಿ ಇದೆ, ಆದರೆ ಇಲ್ಲಿ ಹದಿಮೂರು ಒಂದೇ ಇದೆ. ಅದಕ್ಕಾಗಿ ನಾನು ಏನು ಮಾಡಬೇಕಿಲ್ಲಿ, ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದನ್ನು ಹದಿಮೂರರಿಂದ ಭಾಗಿಸ್ಬೇಕು. ಯಾಕಂದರೆ ಆ ಕನಿಷ್ಠ ಸಂಖ್ಯೆ ಯಾವುದಿಲ್ಲಿ ಹದಿಮೂರು. ಈಗ ಹದಿಮೂರು ಎಂಬ ಕನಿಷ್ಠ ಸಂಖ್ಯೆಯಿಂದ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದನ್ನು ಭಾಗಿಸ್ಬೇಕು. ಭಾಗಿಸಿದಾಗ ನಮಗೆ ಎಷ್ಟು ಸಿಗುತ್ತೆ? ಹದಿಮೂರು ಏಳೇ ಇಪ್ಪತ್ತಾರು, ಒಂಬತ್ತರಲ್ಲಿ ಆರು ಐತೆ ಎಷ್ಟು? ಮೂರು, ಮತ್ತು ಎರಡನ್ನು ಇಳಿಸ್ಬೇಕು. ಎರಡರಲ್ಲಿ ಎರಡು ಐತು ಸೊನ್ನೆ. ಇವಾಗ ನೋಡಿ, ಹದಿಮೂರು ಏಳೇ ಇಪ್ಪತ್ತಾರು, ಮೂವತ್ತೆರಡರಲ್ಲಿ ಇಪ್ಪತ್ತಾರು ಐತಪ್ಪ ಅಂತಂದರೆ ಆರು, ಮತ್ತು ಐದು ಇಳಿಸ್ಕೋಬೇಕು. ಹದಿಮೂರು ಐದಲೇ ಅರವತ್ತೈದು, ಅರವತ್ತೈದರಲ್ಲಿ ಅರವತ್ತೈದು ಐದು ಅಂದರೆ ಸೊನ್ನೆ. ಹಾಗಾದರೆ ಎರಡು ನೂರ ಇಪ್ಪತ್ತೈದು ಒಂದು ಪೂರ್ಣ ವರ್ಗವಾಗಿದೆ ಅಂತ ಬರಿಬೇಕು. ಪೂರ್ಣ ವರ್ಗವಾಗಿದೆ. ಈ ಎರಡುನೂರ ಇಪ್ಪತ್ತೈದರ ಇವಾಗ ವರ್ಗಮೂಲ ಕಂಡುಹಿಡಿಬೇಕು ನಾವು. ಎರಡುನೂರ ಇಪ್ಪತ್ತೈದರ ವರ್ಗಮೂಲ ಕಂಡುಹಿಡಿಬೇಕು. ಇವಾಗ ನೋಡಿ, ಈ ಹದಿಮೂರನ್ನು ಬಿಟ್ಬಿಡ್ಬೇಕು ನಾವು, ಉಳಿದಂಥ ಸಂಖ್ಯೆಗಳನ್ನು ಮಾತ್ರ ಹಚ್ಕೋಬೇಕು. ಮೂರು ಇಂಟು ಮೂರು ಇಂಟು ಐದು ಇಂಟು ಐದು, ಇದೊಂದು ಜೋಡಿ ಇದೊಂದು ಜೋಡಿ, ಹದಿಮೂರನ್ನು ಬಿಟ್ಬಿಡಿ. ಇದರಿಂದ ಮೂರನ್ನು ತಗೊಳ್ಳಿ, ಮತ್ತು ಇದರಿಂದ ಐದು ಗುಣಿಸಿದಾಗ ಎಷ್ಟು ಬಂತು ನಮಗೆ? ಹದಿನೈದು ಬಂತು. ಹಾಗಾದರೆ ಎರಡುನೂರ ಇಪ್ಪತ್ತೈದರ ವರ್ಗಮೂಲ ಎರಡುನೂರ ಇಪ್ಪತ್ತೈದರ ವರ್ಗಮೂಲ ಹದಿನೈದು ಅಂತ ಬರಿಬೇಕು. ರೋಮನ್ ಸಂಖ್ಯೆ ಮೂರು, ಮುನ್ನೂರ ತೊಂಬತ್ತಾರು. ಈ ಮುನ್ನೂರ ತೊಂಬತ್ತಾರು ಏನಾಗುತ್ತೆ? ಎರಡರಿಂದ ಭಾಗೋಗುತ್ತೆ. ಅಂದರೆ ನೂರ ತೊಂಬತ್ತೆಂಟರಿಂದ ಈ ಮುನ್ನೂರ ತೊಂಬತ್ತಾರು ಭಾಗೋಗುತ್ತೆ. ಮತ್ತು ನೂರ ತೊಂಬತ್ತೆಂಟು ಇದೆ, ಈ ನೂರ ತೊಂಬತ್ತೆಂಟು ಮತ್ತೆ ಎರಡರಿಂದ ಭಾಗೋಗುತ್ತೆ. ಎರಡು ಒಂಬತ್ತಲೇ ಹದಿನೆಂಟು, ಒಂದು ಉಳಿತು, ಮತ್ತು ಎರಡು ಒಂಬತ್ತಲೇ ಹದಿನೆಂಟು, ಮತ್ತು ತೊಂಬತ್ತೊಂಬತ್ತು ಉಳಿತು. ತೊಂಬತ್ತೊಂಬತ್ತು ಏನಾಗುತ್ತೆ? ಈ ಎರಡರಿಂದ ಭಾಗ ಹೋಗೋದಿಲ್ಲ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಮೂರರಿಂದ ಭಾಗ ಹೋಗುತ್ತೆ. ಇದು ತೊಂಬತ್ತೊಂಬತ್ತು ಮೂರರಿಂದ ಭಾಗಿಸಿದಾಗ ನಮಗೆ ಮೂವತ್ತ್ಮೂರು ಸಿಕ್ತು. ಅಂದರೆ ಮೂರ ಮೂರಲೆ ಒಂಬತ್ತು, ಮತ್ತು ಒಂಬತ್ತು ಉಳಿಸ್ಕೊಳ್ಳಿ, ಮತ್ತು ಮೂರ ಮೂರಲೆ ಒಂಬತ್ತು ಸಿಕ್ತು. ಮತ್ತು ಮೂವತ್ತ್ಮೂರು ಏನಾಗುತ್ತೆ? ಮೂರರಿಂದ ಭಾಗ ಹೋಗುತ್ತೆ. ಮೂರು ಹನ್ನೊಂದಲೇ ಮೂವತ್ತ್ಮೂರು, ಹನ್ನೊಂದು ಉಳಿತು, ಮತ್ತು ಹನ್ನೊಂದು ಒಂದಲೇ ಹನ್ನೊಂದು. ಇವಾಗ ನೋಡಿ, ಇಲ್ಲಿ ಎರಡು ಎರಡು ಇದ್ದಾವೆ, ಎರಡು ಎರಡು, ಮೂರು ಮೂರು, ಮೂರು ಮೂರು, ಹನ್ನೊಂದು ಹನ್ನೊಂದು. ಎರಡರದ್ದು ಒಂದು ಜೋಡಿ ಇದೆ, ಮೂರರದ್ದು ಒಂದು ಜೋಡಿ ಇದೆ, ಹನ್ನೊಂದು ಮಾತ್ರ ಇಲ್ಲ. ಅದಕ್ಕೆ ನಾವೇನು ಮಾಡಬೇಕು? ಹನ್ನೊಂದನ್ನು ಮುನ್ನೂರ ತೊಂಬತ್ತಾರರಿಂದ ಭಾಗಿಸಬೇಕು. ನಾ ಏನು ಮಾಡಿದೆ, ಪ್ರಶ್ನೆ ರೋಮನ್ ಸಂಖ್ಯೆ ಒಂದು ಮತ್ತು ಎರಡರಲ್ಲಿ ಮುನ್ನೂರ ತೊಂಬತ್ತಾರನ್ನು ಭಾಗಿಸಿದೆ. ಅಲ್ಲಿ ಇಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಅಥವಾ ಎಲ್ಲ ಪ್ರಶ್ನೆಗಳು ಏನು ಮಾಡಬೇಕು, ಭಾಗಿಸುವಂತಹ ಅವಶ್ಯಕತೆ ಇಲ್ಲ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಈ ಮುನ್ನೂರ ತೊಂಬತ್ತಾರು ಹನ್ನೊಂದರೊಂದಿಗೆ ಭಾಗಿಸಿದಾಗ ಮೂವತ್ತಾರು ಬರುತ್ತೆ ಅಂತ ಬರೆದಿದ್ದೀನಿ. ಈ ಮೂವತ್ತಾರರ ವರ್ಗಮೂಲ ಎಷ್ಟು? ಆರು ಅಂತ ಬರೀಬೇಕು. ಯಾಕೆ ಈ ಹನ್ನೊಂದನ್ನು ಬಿಡಬೇಕು, ಮತ್ತು ಈ ಜೋಡಿ ಇದೆಯಲ್ಲ ಎರಡರ ಜೋಡಿಯಿಂದ ಎರಡನ್ನು ತೆಗಿಬೇಕು, ಎರಡನ್ನು ತೆಗೊಂಬರ್ಬೇಕು, ಮತ್ತು ಮೂರರಿಂದ ಮೂರನ್ನು ತೆಗೆದುಕೊಂಡು ಬಂದಾಗ ನಮಗೆ ಆರು ಸಿಗುತ್ತೆ. ಈ ಮೂವತ್ತಾರರ ವರ್ಗಮೂಲ ಎಷ್ಟಾಗಿರುತ್ತೆ ಇಲ್ಲಿ? ಆರು ಆಗಿರುತ್ತೆ ಅಂತ ಬರಿಬೇಕು. ರೋಮನ್ ಸಂಖ್ಯೆ ನಾಲ್ಕು, ಎರಡು ಸಾವಿರದ ಆರುನೂರ ನಲವತ್ತೈದು. ಈ ಎರಡು ಸಾವಿರದ ಆರುನೂರ ನಲವತ್ತೈದು ಎರಡರಿಂದ ಭಾಗ ಹೋಗೋದಿಲ್ಲ, ಮೂರರಿಂದ ಭಾಗ ಹೋಗೋದಿಲ್ಲ, ಆದರೆ ಇದು ಐದರಿಂದ ಭಾಗ ಹೋಗುತ್ತೆ. ಐದರಿಂದ ಭಾಗಿಸಿದಾಗ ನಮಗೆ ಸಿಗುತ್ತೆ ಐದುನೂರ ಇಪ್ಪತ್ತೊಂಬತ್ತು ಸಿಗುತ್ತೆ. ಈ ಐದುನೂರ ಇಪ್ಪತ್ತೊಂಬತ್ತು ಏನಾಗುತ್ತೆ? ಇಪ್ಪತ್ತ್ಮೂರರಿಂದ ಭಾಗ ಹೋಗುತ್ತೆ. ಇಪ್ಪತ್ತ್ಮೂರು ಇಪ್ಪತ್ತ್ಮೂರಲ್ಲೇ ಮಾಡಿದಾಗ ನಮಗೆ ಎಷ್ಟು ಸಿಗುತ್ತೆ? ಐದುನೂರ ಇಪ್ಪತ್ತೊಂಬತ್ತು ಸಿಗುತ್ತೆ. ಮತ್ತು ಈ ಇಪ್ಪತ್ತ್ಮೂರು ಇಪ್ಪತ್ತ್ಮೂರರಿಂದ ಭಾಗಿಸಿದಾಗ ನಮಗೆ ಒಂದು ಇಪ್ಪತ್ತ್ಮೂರು ಒಂದಲೇ ಇಪ್ಪತ್ತ್ಮೂರು ಸಿಗುತ್ತೆ. ಇದನ್ನು ಬರೆದುಕೊಂಡಾಗ ನಾವು ಐದು ಇಂಟು ಇಪ್ಪತ್ತ್ಮೂರು ಇಂಟು ಇಪ್ಪತ್ತ್ಮೂರು, ಇಪ್ಪತ್ತ್ಮೂರರ ಒಂದು ಜೋಡಿ ಇದೆ, ಆದರೆ ಐದರ ಜೋಡಿ ಇಲ್ಲ. ಅದಕ್ಕಾಗಿ ನಾವೇನು ಮಾಡಬೇಕು, ಈ ಎರಡು ಸಾವಿರದ ಆರುನೂರ ನಲವತ್ತೈದನ್ನು ಒಂದು ಪೂರ್ಣ ವರ್ಗವನ್ನಾಗಿಸಲು ಐದರಿಂದ ಭಾಗಿಸಬೇಕು. ಈ ಐದರಿಂದ ಭಾಗಿಸಿದಾಗ ನಮಗೆ ಎಷ್ಟು ಬರುತ್ತೆ? ಐದುನೂರ ಇಪ್ಪತ್ತೊಂಬತ್ತು ಬಂತು. ಈ ಐನೂರ ಇಪ್ಪತ್ತೊಂಬತ್ತರ ವರ್ಗಮೂಲವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಈ ಐನೂರ ಇಪ್ಪತ್ತೊಂಬತ್ತರ ವರ್ಗಮೂಲವನ್ನು ಯಾವ ರೀತಿ ಕಂಡುಹಿಡಿಬೇಕು? ಈ ಐದನ್ನು ಮಾತ್ರ ಬಿಟ್ಬಿಡ್ಬೇಕು, ಇದನ್ನ ಉಳಿದಂಥ ಸಂಖ್ಯೆಗಳನ್ನು ಮಾತ್ರ ಹಚ್ಕೊಳ್ಬೇಕು. ಮತ್ತು ರೂಟ್ ಐನೂರ ಇಪ್ಪತ್ತೊಂಬತ್ತು ಈ ಇಪ್ಪತ್ತ್ಮೂರರ ಜೋಡಿಯಲ್ಲಿ ಒಂದು ಇಪ್ಪತ್ತ್ಮೂರನ್ನು ಮಾತ್ರ ತೆಗೆದುಕೊಳ್ಬೇಕು. ಹಾಗಾದಾಗ ಐನೂರ ಇಪ್ಪತ್ತೊಂಬತ್ತರ ವರ್ಗಮೂಲ ಎಷ್ಟಾಗುತ್ತೆ? ಇಪ್ಪತ್ತ್ಮೂರು ಆಗುತ್ತೆ. ಯಾವ ಪ್ರಶ್ನೆ ಸಂಖ್ಯೆ ಐದು, ಎರಡು ಸಾವಿರದ ಎಂಟುನೂರು. ಈ ಎರಡು ಸಾವಿರದ ಎಂಟುನೂರು ಏನಾಗುತ್ತೆ? ಎರಡರಿಂದ ಭಾಗ ಹೋಗುತ್ತೆ. ಎರಡು ಒಂದಲೇ ಎರಡು, ಎರಡು ನಾಲ್ಕಲೇ ಎಂಟು, ಎರಡು ಪೂಜ್ಲೆ ಪೂಜೆ, ಎರಡು ಪೂಜ್ಲೆ ಪೂಜೆ. ಮತ್ತು ಈ ಹದಿನಾಲ್ಕು ನೂರು ಏನಾಗುತ್ತೆ? ಮತ್ತೆ ಎರಡರಿಂದ ಭಾಗ ಹೋಗುತ್ತೆ. ಈ ಹದಿನಾಲ್ಕು ನೂರನ್ನು ಎರಡರಿಂದ ಭಾಗ ಹೊಡೆದಾಗ ನಮಗೆ ಎಷ್ಟು ಸಿಗುತ್ತೆ? ಏಳ್ನೂರು ಸಿಗುತ್ತೆ. ಈ ಏಳ್ನೂರು ಏನಾಗುತ್ತೆ? ಮತ್ತೆ ಎರಡರಿಂದ ಭಾಗ ಹೋಗುತ್ತೆ. ಅಂದರೆ ಮುನ್ನೂರ ಐವತ್ತರಿಂದ ಈ ಏಳ್ನೂರು ಭಾಗ ಹೋಗುತ್ತೆ. ಮತ್ತು ಈ ಮುನ್ನೂರೈವತ್ತು ಮತ್ತೆ ಎರಡರಿಂದ ಭಾಗ ಹೋಗುತ್ತೆ. ಅದು ಎಷ್ಟು? ನೂರ ಎಪ್ಪತ್ತೈದು. ಆದರೆ ಈ ನೂರ ಇಪ್ಪ ಎಪ್ಪತ್ತೈದು ಏನಿದೆ ಇದು ಎರಡರಿಂದ ಭಾಗ ಹೋಗೋದಿಲ್ಲ. ಅದಕ್ಕೆ ನಾ ಏನು ಮಾಡಿದ್ದೀನಿ ಇಲ್ಲಿ ಐದರಿಂದ ಭಾಗ ಹೋಗುತ್ತೆ. ಇದು ಐದ ಮೂರಲೆ ಹದಿನೈದು, ಮತ್ತು ಎರಡು ಉಳಿತು, ಐದೈದಲೇ ಇಪ್ಪತ್ತೈದು. ಮತ್ತು ಈ ಮೂವತ್ತೈದು ಐದರಿಂದ ಭಾಗ ಹೋಗುತ್ತೆ. ಐದು ಏಳೆ ಮೂವತ್ತೈದು, ಏಳು ಒಂದಲೇ ಏಳು. ಯಾಕಂದರೆ ಏಳು ಐದರಿಂದ ಭಾಗ ಹೋಗೋಂಗಿಲ್ಲ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಏಳರಿಂದ ಭಾಗ ಹೋಗುತ್ತೆ ಅಂತಂದು ಏಳು ಒಂದಲೇ ಏಳು ಅಂತ ಬರ್ಕೊಂಡಿದ್ದೀನಿ. ಇದನ್ನು ಈ ರೀತಿಯಾಗಿ ಬರ್ಕೊಂಡಾಗ ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು, ಐದು ಇಂಟು ಐದು ಇಂಟು ಏಳು, ಒಂದೊಂದು ಜೋಡಿ ಮಾಡಿ. ಎರಡರದ್ದು ಒಂದು ಜೋಡಿ ಆಯಿತು, ಇಲ್ಲಿ ಎರಡರದ್ದು ಒಂದು ಜೋಡಿ, ಐದರದ್ದು ಒಂದು ಜೋಡಿ, ಮತ್ತು ಏಳಕ್ಕೆ ಯಾವುದೇ ಜೋಡಿ ಇಲ್ಲ. ಆದ್ದರಿಂದ ನಾನು ಏನು ಮಾಡಬೇಕು, ಎರಡು ಸಾವಿರದ ಎಂಟುನೂರನ್ನು ಏಳರಿಂದ ಭಾಗಿಸಿದಾಗ ಒಂದು ಪೂರ್ಣ ವರ್ಗ ದೊರೆಯುವುದು ಅಂತ ಬರಿಬೋದು. ಅಥವಾ ಎರಡು ಸಾವಿರದ ಎಂಟುನೂರನ್ನು ಪೂರ್ಣ ವರ್ಗವನ್ನಾಗಿಸಲು ಏಳರಿಂದ ಭಾಗಿಸಬಹುದು ಅಂತಲೂ ಬರಿಬೋದು. ಈ ಎರಡು ಸಾವಿರದ ಎಂಟುನೂರನ್ನು ಏಳರಿಂದ ಭಾಗಿಸಿದಾಗ ನಮಗೆ ಎಷ್ಟು ಸಿಗುತ್ತೆ? ನಾಲ್ಕುನೂರು ಸಿಗುತ್ತೆ. ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ, ಈ ಬರ್ತಕ್ಕಂಥ ಸಂಖ್ಯೆಯನ್ನು ಅಂದರೆ ಕನಿಷ್ಠ ಸಂಖ್ಯೆ ಏಳರಿಂದ ಎರಡು ಸಾವಿರದ ಎಂಟುನೂರನ್ನು ಭಾಗಿಸಿದಾಗ ಬರ್ತಕ್ಕಂಥ ಸಂಖ್ಯೆಯ ವರ್ಗಮೂಲ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈ ನಾಲ್ಕುನೂರರ ವರ್ಗಮೂಲವನ್ನು ಕಂಡುಹಿಡಿಬೇಕು ನಾವೀಗ. ರೂಟ್ ನಾಲ್ಕುನೂರು is equal to ಈ ಏಳನ್ನು ಬಿಟ್ಬಿಡಬೇಕು, ಭಾಗಿಸಿದಂಥ ಸಂಖ್ಯೆಯನ್ನು ಬಿಟ್ಟು ಉಳಿದಂಥ ಸಂಖ್ಯೆಗಳನ್ನು ಮಾತ್ರ ಬರ್ಕೊಳ್ಬೇಕು. ಇಲ್ಲಿ ಬರ್ಕೊಂಡಿದ್ದೀನಿ ನೋಡಿ, ಎರಡರದ್ದು ಒಂದು ಜೋಡಿ ಇದೆ, ಎರಡರದ್ದು ಒಂದು ಜೋಡಿ ಇದೆ, ಮತ್ತು ಐದರದ್ದು ಒಂದು ಜೋಡಿ ಇದೆ. ಈ ಎರಡರ ಜೋಡಿಯಿಂದ ಒಂದು ಎರಡನ್ನು ತಗೊಂಡಿದ್ದೀನಿ, ಈ ಎರಡರ ಜೋಡಿಯಿಂದ ಎರಡನ್ನು ತಗೊಂಡಿದ್ದೀನಿ, ಮತ್ತು ಈ ಐದರ ಜೋಡಿಯಿಂದ ಐದನ್ನು ತಗೊಂಡಿದ್ದೀನಿ. ಈ ಮೂರು ಸಂಖ್ಯೆಗಳನ್ನು ಗುಣಿಸ್ಬೇಕು ಇವಾಗ. ಐದೆರಡಲೆ ಹತ್ತು, ಹತ್ತೆರಡಲೆ ಇಪ್ಪತ್ತು. ಹಾಗಾದರೆ ನಾಲ್ಕುನೂರರ ವರ್ಗಮೂಲ ಎಷ್ಟು? ಇಪ್ಪತ್ತು ಅಂತ ಬರಿ. ರೋಮನ್ ಸಂಖ್ಯೆ ಆರು, ಹದಿನಾರು ನೂರ ಇಪ್ಪತ್ತು. ಈ ಹದಿನಾರು ನೂರ ಇಪ್ಪತ್ತು ಏನಾಗುತ್ತೆ? ಎರಡರಿಂದ ಭಾಗ ಹೋಗುತ್ತೆ. ಅಂದರೆ ಎಂಟುನೂರ ಹತ್ತರಿಂದ ಈ ಹದಿನಾರು ನೂರ ಇಪ್ಪತ್ತು ಭಾಗ ಹೋಗುತ್ತೆ. ಮತ್ತು ಈ ಎರಡು ಎಂಟುನೂರ ಹತ್ತು ಇದೆಯಲ್ಲ, ಮತ್ತೆ ಎರಡರಿಂದ ಭಾಗ ಹೋಗುತ್ತೆ. ಅಂದರೆ ಎರಡು ನಾಲ್ಕಲೆ ಎಂಟು, ಸೊನ್ನೆಗೆ ಸೊನ್ನೆ, ಎರಡು ಐದಲೆ ಹತ್ತು. ಮತ್ತು ಈ ನಾಲ್ಕುನೂರ ಐದು ಏನಾಗುತ್ತೆ? ಎರಡರಿಂದ ಭಾಗ ಹೋಗೋದಿಲ್ಲ, ಆದರೆ ಅದು ಮೂರರಿಂದ ಭಾಗ ಹೋಗುತ್ತೆ. ಈ ನಾಲ್ಕುನೂರ ಐದನ್ನು ಮೂರರಿಂದ ಭಾಗಿಸಿದಾಗ ನಮಗೆಷ್ಟು? ನೂರ ಮೂವತ್ತೈದು ಐದು ಐ ನೂರ ಮೂವತ್ತೈದರಿಂದ ಈ ನಾಲ್ಕುನೂರ ಐದು ಭಾಗ ಹೋಗುತ್ತೆ. ಇದಾದ ನಂತರ ಮತ್ತೆ ಈ ನೂರ ಮೂವತ್ತೈದು ನಲವತ್ತೈದರಿಂದ ಭಾಗವಾಗುತ್ತೆ. ಮತ್ತು ಈ ನಲವತ್ತೈದು ಮತ್ತೆ ಮೂರರಿಂದ ಭಾಗಿಸಿದಾಗ ಅಂದರೆ ಹದಿನೈದು ಮೂರಲೆ ನಲವತ್ತೈದು, ಮತ್ತು ಹದಿನೈದು ಏನಾಗುತ್ತೆ ಮೂರರಿಂದ ಭಾಗವಾಗುತ್ತೆ, ಮೂರೈದಲೆ ಹದಿನೈದು, ಮತ್ತು ಐದ ಒಂದಲೇ ಐದು. ಇದನ್ನು ಅಪವರ್ತನಗಳು ಬರ್ಕೊಂಡಾಗ ಎರಡು ಇಂಟು ಎರಡು, ಮೂರು ಇಂಟು ಮೂರು, ಮೂರು ಇಂಟು ಮೂರು ಇಂಟು ಐದು ಅಂತ ಬರುತ್ತೆ. ಇವಾಗ ಈ ಎರಡಕ್ಕೆ ಜೋಡಿ ಇದೆ, ಮೂರಕ್ಕೆ ಜೋಡಿ ಇದೆ, ಮತ್ತು ಮೂರಕ್ಕೆ ಜೋಡಿ ಇದೆ, ಆದರೆ ಐದಕ್ಕೆ ಯಾವುದೇ ಜೋಡಿ ಇಲ್ಲ. ಹದಿನಾರು ನೂರ ಇಪ್ಪತ್ತನ್ನು ಪೂರ್ಣವರ್ಗವನ್ನಾಗಿಸಲು ಐದರಿಂದ ಭಾಗಿಸಬೇಕು ಅಂತ ಬರಿಬೇಕು. ಈ ಹದಿನಾರು ನೂರ ಇಪ್ಪತ್ತು ಐದರಿಂದ ಭಾಗಿಸಿದಾಗ ನಮಗೆ ಸಿಗುತ್ತೆ ಮುನ್ನೂರ ಇಪ್ಪತ್ತ್ನಾಲ್ಕು ಅಂತ ಸಿಗುತ್ತೆ. ಈ ಮುನ್ನೂರ ಇಪ್ಪತ್ತ್ನಾಲ್ಕರ ವರ್ಗಮೂಲವನ್ನು ಕಂಡುಹಿಡಿಬೇಕು ನಾವು. ಇವಾಗ ನೋಡಿ, ಇಲ್ಲಿ ಎರಡರ ಜೋಡಿಯಿಂದ ಎರಡನ್ನು ತಗೊಂಡಿದ್ದೀನಿ, ಮೂರರ ಜೋಡಿಯಿಂದ ಮೂರನ್ನು ತಗೊಂಡಿದ್ದೀನಿ, ಮತ್ತು ಮೂರರ ಜೋಡಿಯಿಂದ ಮೂರನ್ನು ತಗೊಂಡಿದ್ದೀನಿ. ಈ ಐದನ್ನು ಬಿಟ್ಬಿಡಬೇಕು, ಯಾಕಂದರೆ ಐದರಿಂದ ಹದಿನಾರು ನೂರ ಇಪ್ಪತ್ತನ್ನು ಭಾಗಿಸಿರ್ತೀವಿ. ಮತ್ತು ಇದನ್ನು ಗುಣಿಸ್ಬೇಕು ಈ ಸಂಖ್ಯೆಗಳನ್ನು. ಎರಡು ಮೂರಲೆ ಆರು, ಆರು ಮೂರಲೆ ಹದಿನೆಂಟು ಬಂತು. ಹಾಗಾದರೆ ಮುನ್ನೂರ ಇಪ್ಪತ್ತ್ನಾಲ್ಕರ ವರ್ಗಮೂಲ ಎಷ್ಟು? ಹದಿನೆಂಟು ಅಂತ ಬರಿಬೇಕು.